ನಮಸ್ಕಾರ. ಜಗತ್ತಿನಾದ್ಯಂತ ಶಿವರಾತ್ರಿಯ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇದೇ 15ನೇ ತಾರೀಕು, ಫೆಬ್ರವರಿ 15ನೇ ತಾರೀಕು ಶಿವರಾತ್ರಿ ನಡೀಲಿಕ್ಕಿದೆ. ಶಿವನ ಪೂಜೆಯಲ್ಲಿ, ಶಿವನ ಜಪದಲ್ಲಿ ಶಿವಭಕ್ತರು ಪಾಲ್ಗೊಳ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲೂ ಕೂಡ ವಿಶೇಷವಾಗಿ ಶಿವರಾತ್ರಿಯನ್ನ ಆಚರಿಸಲಾಗುತ್ತೆ. ಅದಕ್ಕೆ ಈ 2, 3, 4, 5 ದಿನಗಳ ಹಿಂದೆ, ಒಂದು ವಾರಗಳ ಹಿಂದೆ, ಒಂದು ತಿಂಗಳ ಹಿಂದೆ ಅನೇಕರು ಪಾದಯಾತ್ರೆ ಮೂಲಕ ಬರ್ತಾರೆ. ಲಕ್ಷಾಂತರ ಮಂದಿ ಶಿವನ ಭಕ್ತರು, ಮಂಜುನಾಥ ಸ್ವಾಮಿಯ ಭಕ್ತರು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ. ನಾವೀಗ ಚಾರ್ಮಾಡಿಯ ಭಾಗದಲ್ಲಿದ್ದೇವೆ. ಚಾರ್ಮಾಡಿಯ ಭಾಗದಲ್ಲಿ ನೀವು ಗಮನಿಸಬಹುದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕಾಲ್ನಡಿಗೆಯಲ್ಲಿ ಬರ್ತಾರೆ. ಕೆಲವರು ಚಪ್ಪಲ್ ಹಾಕದೆ, ಚಪ್ಪಲ್ ಹಾಕಿ ಎಷ್ಟು ಭಕ್ತಿಯಿಂದ ಬರ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅವರನ್ನ ದೇವರೇ ಕರ್ಕೊಂಡು ಬರ್ತಾರಾ ಅನ್ನುವಂಥ ರೀತಿಯಲ್ಲಿ ನಮ್ಗೆ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಒಂದ್ ಕಡೆ ಬಿಸಿಲಿದೆ, 200 ಕಿಲೋಮೀಟರ್ ನಡಿಬೇಕು, ಅದರ ಜೊತೆಗೆ ನಿದ್ದೆ, ಎಲ್ಲ ಸಮಸ್ಯೆಗಳ ನಡುವೆ ಕೂಡ ಅವರಿಗೆ ಒಂದೇ ಒಂದು ವಿಚಾರ ಇರೋದು, ಅದು ಓಂ ನಮಃ ಶಿವಾಯ, ಶ್ರೀ ಮಂಜುನಾಥ ಸ್ವಾಮಿಯ ಜಪ ಮಾತ್ರ. ಖಂಡಿತವಾಗ್ಲೂ ನೀವು ಗಮನಿಸಬಹುದು, ಅನೇಕರು ಕೇಸರಿ ಬಟ್ಟೆಯನ್ನು ಹಾಕಿದ್ದಾರೆ, ಮಹಿಳೆಯರು, ಪುರುಷರು, ಅದರ ಜೊತೆಗೆ ಮಕ್ಕಳು ಕೂಡ ಪಾದಯಾತ್ರೆಯ ಮೂಲಕ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದು ಶಿವರಾತ್ರಿಯ ಈ ಜಾಗರಣ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗುವ ನಿಟ್ಟಿನಲ್ಲಿ ಬರ್ತಾ ಇದ್ದಾರೆ. ಸರ್, ತಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ರಿ ಸರ್?
ಕುಮಾರ ಅಂತೇಳಿ, ಹಳೆ ಕೊಪ್ಪಲು, ದುದ್ದು ಹೋಬಳಿ, ಹಾಸನ ತಾಲೂಕು.
ಬಿಸಿಲಿದ್ರು ಕೂಡ ಒಂದೇನೋ ಕವರ್ ಹಾಕೊಂಡು ಬಂದಿದ್ದೀರಿ.
ನೆರಳಿ ಕವರ್ ಬರ್ತಾಯಿದ್ವಿ.
ಏನ್ ಅನಿಸ್ತಾ ಇದೆ ಈಗ ಪಾದಯಾತ್ರೆ ಮಾಡ್ತಾ ಇದ್ದೀರಿ?
ನಮಗೆ ಖುಷಿ ಅನಿಸುತ್ತೆ.
ಖುಷಿ ಅನ್ಸುತ್ತೆ.
ಹಾಂ, ಹೌದು. ನಾವು ದೇವ್ರ ಮಂಜುನಾಥ ದರ್ಶನ ಪಡೀಲೇಬೇಕು.
ಮಂಜುನಾಥ ಸ್ವಾಮಿಯ ದರ್ಶನ
ವರ್ಷಕ್ಕೊಂದ್ಸರಿ ಬಂದಾಗ ಸಂತೋಷದಿಂದ ಹೋಗ್ಬೇಕು.
ವರ್ಷಕ್ಕೊಂದ್ಸಲ ಬರ್ದೇ ಬರ್ತೀರಾ ಪಾದಯಾತ್ರೆಗೆ?
ಬಂದೇ ಬರ್ತೀವಿ, ಒಂದು ಸಂತೋಷ ಪಡ್ಕೊಂಡು ಹೋಗ್ಬೇಕು. ದೇವರು ನೋಡಿ ಇಷ್ಟವಾಗುತ್ತೆ, ಇನ್ನೊಂದ್ಸರಿ ಬರೋಣ ಅನಿಸುತ್ತೆ. ಅದರಿಂದ ನೋಡಿಕೊಂಡು ಶುಭ ಆಗಲಿ ಅಂತ ಹೋಗ್ತೀವಿ.
ಈ ಬ್ಯಾಗ್ ಎಲ್ಲ ಹೊತ್ಕೊಂಡು ಬರ್ಬೇಕಲ್ಲ, ಕಷ್ಟ ಅಂತ ಅನ್ಸಲ್ಲ, ದಣಿವು ಅಂತ?
ತೂಕ ಏನಾಗಲ್ಲ ನಮಗೆ. ಅದೊಂದು ದೇವ್ರನ್ನ ನೆನಪಿಸ್ಕೊಂಡ್ರೆ ಆ ದೇವ್ರನ್ನ ಶಕ್ತಿ ಮೇಲೆ ನಾವು ಬರ್ತೀವಿ.
ದೇವರ ಶಕ್ತಿಯಲ್ಲೇ ಬರ್ತಾ ಇರೋದು.
ನಾವು ಬರ್ತಾಯಿದ್ವಿ.
ಖಂಡಿತವಾಗ್ಲೂ ನಾನು ಕೂಡ ಹೇಳಿದೆ, ಮಂಜುನಾಥ ಸ್ವಾಮಿಯ ಶಕ್ತಿ ಏನಿದೆ, ಮಂಜುನಾಥ ಸ್ವಾಮಿ ಮೇಲಿನ ಭಕ್ತಿ ಏನಿದೆ, ಆ ಭಕ್ತಿಯಿಂದಲೇ ಎಷ್ಟೋ ಬಿಸಿಲಿದ್ರು ಕೂಡ, ಅದರ ಜೊತೆಗೆ ಎಷ್ಟೋ ಕಷ್ಟಗಳಿದ್ರು ಕೂಡ ಅದು ಯಾವುದು ಗೊತ್ತಾಗಲ್ಲ, ಮಂಜುನಾಥ ಸ್ವಾಮಿಯ ಶಕ್ತಿಯಿಂದ ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೊಬ್ರು ನಮ್ಮ ಜೊತೆಗೆ ನಮಸ್ತೆ ಸರ್, ತಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ದಾರೆ?
ಸರ್, ರಾಮಮೂರ್ತಿ, ಬೆಂಗಳೂರಿಂದ. ಇಷ್ಟು ವರ್ಷ ನಮ್ಮ ಪಾದಯಾತ್ರೆ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಈ ನೂರಾರು ಕೆಲಸಗಳಿದ್ರು ಬೆಂಗಳೂರಲ್ಲಿ ಅಷ್ಟು ಬ್ಯುಸಿ ಇದ್ರು ನಾನಂತ ಅಲ್ಲ, ಸುಮಾರು ಇಷ್ಟು ಜನ ಇವತ್ತು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಶ್ರೀ ಮಂಜುನಾಥ ಸ್ವಾಮಿ ಕೃಪೆನೇ ಆಗಿರ್ಬೋದು ಅಂತ.
ಏನೊಂದು ಘಟನೆ ನಿಮ್ಮ ಜೀವನದಲ್ಲಿ ಮಂಜುನಾಥ ಸ್ವಾಮಿಯಿಂದ ನಡೆದಿದೆ, ಪವಾಡಗಳು ನಡೆದಿದೆ ಅಂತ ಏನ್ ಅನಿಸ್ತಾ ಇದೆ?
ಪವಾಡಗಳಂದ್ರೆ ಏನಿಲ್ಲ ಸರ್, ಪಾದಯಾತ್ರೆ ಎಲ್ಲರೂ ಮಾಡ್ತಾರೆ. ಬಟ್ ಪಾದಯಾತ್ರೆ ಮಾಡ್ಬೇಕಂತಂದ್ರೆ ಸ್ವಲ್ಪ ಭಕ್ತಿ, ಶಿಸ್ತು ಇದನ್ನೆಲ್ಲ ಮೈಂಟೈನ್ ಮಾಡ್ಕೊಂಡು ಹೋದ್ರೆ ನಮ್ಮ ಜೀವನದಲ್ಲಿ ತಾನಾಗಿ ಅದೇ ಬದಲಾವಣೆಗಳು ನಮಗೆ ಕಾಣ್ತಾ ಇರ್ತವೆ. ನಾವು ಪಾದಯಾತ್ರೆ ಮಾಡಿದಾಗಿಂದ ನಮಗೆ ಏನು ತೊಂದರೆ ಇಲ್ಲ ಆ ಥರ.
ಮಾಲೆ ಎಲ್ಲ ಹಾಕೊಂಡು ಬಂದಿದ್ರಿ, ಯಾವ ಊರು ನಿಮ್ದು?
ಸ್ನೇಹ ರಾಜ್ಘಟ್ಟ.
ನಿಮ್ಮ ಹೆಸರು?
ಅನುಷಾ ರಾಜ್ಘಟ್ಟ.
ಇಬ್ರು ಚಪ್ಪಲ್ ಹಾಕದೆ ಬಂದಿದ್ರಿ, ಅದು ವಿಶೇಷ. ಯಾಕಂತ ಹೇಳಿದ್ರೆ ಅನೇಕರು ಚಪ್ಪಲು ಹಾಕಿದ್ದಾರೆ, ಚಪ್ಪಲ್ ಹಾಕದವರು ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ಈ ಪಾದಯಾತ್ರೆ ಮಾಡ್ತಾ ಇದ್ರಿ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನಂಬಿಕೆ ಇದೆ ಫಸ್ಟ್.
ಫಸ್ಟ್ ಟೈಮ್ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆಯಿಂದ ಮಾಡ್ತಾ ಇದ್ರಿ.
ಹೌದು.
ಮಂಜುನಾಥ ಸ್ವಾಮಿ ಅಂದ್ರೆ ಭಾರಿ ನಂಬಿಕೆನ, ಭಕ್ತಿ.
ಹೌದು, ತುಂಬಾ.
ಏನಾದ್ರೂ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಮಂಜುನಾಥ ಸ್ವಾಮಿ ನಡೆದಿದೆ, ಒಳ್ಳೇದಾಗಿದೆ ಅಂತ ಇದ್ರೆ?
ಫಸ್ಟ್ ಅನ್ಕೊಂಡಿದ್ದು ಈ ತರ ಆಗ್ಲಿ ಅಂತ, ಅದಾಗಿದೆ.
ಅನ್ಕೊಂಡಿದೀವಿ.
ಸೊ ಅದಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದೀವಿ.
ನೆಕ್ಸ್ಟ್ ಟೈಮ್ ಮತ್ತೆ ಆಗ್ಲಿ ಅಂತ ಬರ್ತಿರೋದು, ಮತ್ತೆ ಆಗ್ಲಿ ಅಂತ, ಒಳ್ಳೇದಾಗ್ಲಿ ಅಂತ.
ಮತ್ತೆ ಒಳ್ಳೇದಾಗ್ಲಿ ಅಂತ.
ಚಪ್ಪಲ್ ಹಾಕದೆ ಬರ್ತಾ ಇದ್ದೀರಿ, ಏನಕ್ಕೆ, ಯಾವ ಕಾರಣಕ್ಕೋಸ್ಕರ?
ಬೇಗ ಆಗ್ಲಿ ಅಂತ ಅನ್ಕೊಂಡಿರೋದು.
ಅದಕ್ಕೋಸ್ಕರ ಚಪ್ಪಲಿ. ಬಿಸಿಲಿದೆ, ಸುಡುತ್ತೆ. ಮತ್ತೆ ಬೇರೆ ಎಲ್ಲ ವ್ಯವಸ್ಥೆಗಳು ಹೇಗಿದೆ ಇಲ್ಲಿ ಇದು ಅಂತ?
ತುಂಬಾ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಆಗ್ಲಿ, ರೋಡ್ ಸೈಡ್ ಎಲ್ಲ ಫ್ರೂಟ್ಸ್ ಎಲ್ಲ ಕೊಡ್ತಾರೆ, ನೀರು ಎಲ್ಲ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ರಿ ನೀವು?
ನಾವು KR ಪೇಟೆ, KR ಪೇಟೆ.
KR ಪೇಟೆಯಿಂದ ಬಂದಿರೋದು. ಸರಿ Sir, ತಮ್ಮ ಹೆಸರು, ಯಾವ ಊರಿಂದ ಬರ್ತಾ ಇದ್ದೀರಿ?
Thank you.
ಆಂಜನೇಯಲು ಅಂತ ಕೋಲಾರದಿಂದ ಬರ್ತಾ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸುಮಾರು ಒಂದು 39 ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಅಂದ್ರೆ ಮಂಜುನಾಥ ಸ್ವಾಮಿ ಅಷ್ಟು ನಿಮಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರಾ ಹೇಗೆ?
ನಾನು ಚಿಕ್ಕ ಮಕ್ಕಳ ವಯಸ್ಸಲ್ಲಿ ಸ್ಕೂಲಲ್ಲಿ ಧರ್ಮಸ್ಥಳಕ್ಕೆ ಇದು ಹೋಗ್ತಿದ್ರು, ಟೂರು ಅದಿದು. ನನಗೆ ಹೋಗುವಂಥ ಶಕ್ತಿ ಇರಲಿಲ್ಲ. ಪಾದಯಾತ್ರೆ ಹೋಗ್ತಾ ಇರುವಾಗ ನಾನು ಸಾಮಾನ್ಯವಾಗಿ ಈಗ ಫ್ರೀ ದರ್ಶನ, ಪಾದಯಾತ್ರೆ ಅಂದರೆ ಕಾಲ್ನಡಿಗೆಯಲ್ಲಿ ಫ್ರೀಯಾಗಿ ಹೋಗಿ ದರ್ಶನ ಪಡೆಯುವ ನಾನು ಒಂದು 87ರಲ್ಲಿ ನೋಡಿದೆ, ಭಕ್ತರ ಜೊತೆ ನೋಡಿ. 88 ನಾನು ಯಾವ ಸಿಸ್ಟಮ್ ಅವ್ರ ವ್ರತ ಮಾಲೆ ಹಾಕಿ ಈ ಥರ ಇರಬೇಕು ಅಂದಾಗ ನಾನು 88ರಿಂದ ಪ್ರಾರಂಭ ಮಾಡಿದೆ. ಮೊದಲನೇ ಯಾತ್ರೆ ನಾನು ಸಕ್ಸಸ್ಫುಲ್ಲಾಗಿ ಮಾಡಿದೆ. ಭಗವಂತ ನನಗೆ ಒಂದು ಸರ್ಕಾರ ಉದ್ಯೋಗ ಕರುಣಿಸ್ದ. ಅವನು ನನಗೆ ಜೀವನ ಕಷ್ಟ ಕಾಲದಲ್ಲಿ ನನಗೆ ಒಂದು ನನ್ನ ಇದಕ್ಕೆ ಮಾಡಿದ್ದ, ನನ್ನ ಹೊಟ್ಟೆ ಪಾಡಿಗೆ ಅವನ ಒಂದು ಕೊಡುಗೆ ಕೊಟ್ಟಿದ್ದಕ್ಕೆ ನನ್ನ ಶಕ್ತಿ ಇರೋ ತನಕ ನಾನು ಸೇವೆ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ ಸರ್.
ಒಳ್ಳೆದಾಗಿದೆ ನಿಮಗೆ.
ಒಳ್ಳೇದಾಗಿದೆ,
ಈ ಇಷ್ಟೆಲ್ಲ ನೋವುಗಳಾಗುತ್ತೆ, ಆದ್ರೂ ಕೂಡ ನೋವು ದೂರ ಆಗುತ್ತಾ ಹೇಗೆ ಮಂಜುನಾಥ ಸ್ವಾಮಿ ನಂಬಿದಾಗ?
ಹೌದು. ಖಂಡಿತ ಆಗುತ್ತೆ. ಇಲ್ಲಿಂದ ನಾವು ಹೋಗ್ತಾ ನೇತ್ರಾವತಿ ನಾವು ಕಾಲಿಟ್ಟು ತಕ್ಷಣ ನಮಗೆ ಇರುವಂಥ ನೋವುಗಳು ಕೂಡ ಒಂಥರ ಮಾಯ ಆಗುತ್ತೆ. ಮತ್ತೆ ನಾವು ಒಂದು ವರ್ಷ ಮೊನ್ನೆ ಹೋಗಿ ಒಂದು ವಾರ ಆಗಿದೆಯೇನೋ ಅನ್ನೋ ಥರ ನಮ್ಗೆ ಫೀಲ್ ಆಗ್ತಿದೆ. ಇಷ್ಟು ವರ್ಷ ಮಾಡಿದ್ದೀವಿ. ಸುಮಾರು ನಮ್ಮ ಬ್ಯಾಚಸ್ ಕೂಡ ನಮ್ಮದು ಬೆಳೆದಿದೆ. ಯಾಕಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ವಿಭಜನೆ ಆಗ್ತದೆ. ನಾವು ಪ್ರಾರಂಭ ಮಾಡಿದಾಗೆಲ್ಲ ದೊಡ್ಡ ಗುರುಗಳು ಹನುಮಂತಪ್ಪ ಬ್ಯಾಚ್ ಒಂದೇ ಇದ್ದಿದ್ದು. ಅವ್ರ ಜೊತೆ ನಾವು ಒಂದು 3-4 ವರ್ಷ ಮಾಡಿದ್ವಿ. ತದನಂತರ ನಾವು ಸಪ್ರೇಟಾಗಿ ಬ್ಯಾಚ್ಗಳೆಲ್ಲ ಮಾಡಿಕೊಂಡು ಮುಂದುವರ್ಸಿ ಒಳ್ಳೇದಾಗಿದೆ ಸ್ವಾಮಿ. ಈ ದಾರಿಯಲ್ಲಿ ಬಂದವರು ಎಲ್ಲರಿಗೂ ಒಳ್ಳೇದಾಗಿದೆ. ದೇವ್ರ ಮಹಿಮೆ ಅಂತೂ ಅಪಾರ ಅಪಾರ ಅದ್ಭುತ. ಇಲ್ಲಿ ಬಂದವರಿಗೆ ಯಾವುದೋ ಒಂದು ಇಲ್ಲಿ ನಾವು ಬೇರೆ ಉದ್ದೇಶಕ್ಕಿಂತ ನ್ಯಾಯ, ಧರ್ಮ, ನೀತಿ, ಈ ಧರ್ಮ ಅನ್ನೋ ಕ್ಷೇತ್ರಕ್ಕೆ ಯಾಕೆ ಕಾಲಿಡ್ತೀವಿ ಅಂದರೆ ಧರ್ಮದ ಹಾದಿಯಲ್ಲಿ ನಡೀಬೇಕು, ನಮ್ಮ ಸುಸಂಸ್ಕೃತ ಇನ್ನೂ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಧ್ಯೇಯ ನಮ್ಮ.
ಸರ್, ನಮ್ಮ ಹೆಸರು ಅಂಬರೀಶ್ ಅಂತ, ಶ್ರವಣಬೆಳಗೊಳ ಹೋಬಳಿ, ಚಂದ್ರಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಾವು 15 ವರ್ಷದಿಂದ ಬರ್ತಾ ಇದ್ದೀವಿ ಸರ್ ಪಾದಯಾತ್ರೆ. ಧರ್ಮಸ್ಥಳದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಅಲ್ಲಿ ಇದೆ, ಇದರಲ್ಲಿ ಚಾರ್ಮುಡಿಲೂ ಇದೆ. ಅಲ್ಲಿ ಎಲ್ಲ ಮೆಡಿಸಿನ್ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿದೆ ಸರ್. ಹಾಂ, ತಗೊಂಡಿದ್ದೀವಿ ತಗೊಂಡಿದ್ದೀವಿ. ಎಲ್ಲ ಚೆನ್ನಾಗಿ ಕೊಡ್ತಾರೆ, ಮಾತ್ರೆ ಅಲ್ಲಿ, ಮೆಡಿಸಿನ್ ಅಲ್ಲಿ, ಇಂಜೆಕ್ಷನ್ ಅಲ್ಲಿ ಎಲ್ಲ ಮಾಡ್ತಿದ್ದಾರೆ. ನಾವು 15 ವರ್ಷದಿಂದ ಬರ್ತಾ ಇದ್ದೀವಿ ಪಾದಯಾತ್ರೆ, ಅದರಲ್ಲಿ ಏನಿಲ್ಲ, ಬರ್ತಾ ಇರ್ತೀವಿ ನಾವು.
ಏನಾಗಿದೆ ಈಗ? ಕೆಲವರು ಹೇಳ್ತಾರೆ ತುಂಬಾ ಒಳ್ಳೇದಾಗುತ್ತೆ ಅಂತ.
ಹೌದು, ಬಂದಿದ್ದೀವಿ, ಒಳ್ಳೇದಾಗತ್ತೆ ಬರ್ತಾ ಇದೀವಿ ನಾವು. ಇಲ್ಲಾಂದ್ರೆ ಕೆಡ್ತಾ ಇದ್ರೆ ಯಾಕೆ ಬರೋ, ಒಳ್ಳೇದಾಯ್ತಿದೆ ಬರ್ತಾ ಇದ್ದೀವಿ.
ಸರ್, ನಾವು ಚಂದ್ರಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಅರುನಳ್ಳಿ ಗ್ರಾಮದ ವಾಸಿಯಿಂದ ನಾನು 25ನೇ ಸಾರಿ ಇಲ್ಲಿಗೆ ಧರ್ಮಸ್ಥಳಕ್ಕೆ ಬರ್ತಾ ಇರೋದು. 25ನೇ ಸಾರಿಗಿಂತ ಈ ವರ್ಷ ತುಂಬ ಸ್ಪೆಷಾಲಿಟಿ ತುಂಬ ತುಂಬ ಚೆನ್ನಾಗಿ ಮಾಡಿ, ಆಮೇಲೆ ಊಟದ ವ್ಯವಸ್ಥೆ ಚೆನ್ನಾಗಿದೆ, ಆಮೇಲೆ ಎಲ್ಲ ಸೂಪರ್ ಮಾಡಿದ್ರು ಈ ವರ್ಷ.
ಹಾಸ್ಪಿಟ್ಲಿಗೆ ಹೋಯ್ತು, ಚೆನ್ನಾಗಿ ನೋಡಿದ್ರು, ಇಂಜೆಕ್ಷನ್ ಕೊಟ್ಟರು, ಮಾತ್ರೆ ಕೊಟ್ಟರು, ಆಮೇಲೆ ಕಾಲಿಗೆಲ್ಲ ಔಷಧಿ ಕೊಟ್ಟರು, ಹೋಗ್ಲೇ ಇದ್ದಿರು. ಎಲ್ಲ ಫೆಸಿಲಿಟಿ ಚೆನ್ನಾಗೈತಿ. ಈ ಸತಿ ದ್ರಾಕ್ಷಿ ಸೇಬೆಲ್ಲ ಕೊಡ್ತಾವ್ರೆ ಮಧ್ಯ ಮಧ್ಯ, ಎಲ್ಲ ಚೆನ್ನಾಗಿದೆ ಸರ್. ನಾವು 20 ವರ್ಷದಿಂದ ಬರ್ತಿದ್ವಿ. ಹಾಸನ ತಾಲೂಕು, ಹಾಸನ ಜಿಲ್ಲೆ, ಆಲೂರು ತಾಲೂಕು, ಕವಳಿಕೆರೆ. ಫೆಸಿಲಿಟಿ ಈ ಸತಿ ಸೂಪರ್ ಆಗಿದೆ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಪಂಚಲಿಂಗೇಶ್ವರ ನಮಃ. ಪರಮಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದ ಕಮಲಗಳಿಗೆ ವಂದಿಸುತ್ತಾ, ಪರಮಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಆಶಯದಂತೆ ಶಿವರಾತ್ರಿಯ ದಿವಸ ಬರುವ ಪಾದಯಾತ್ರಿಗಳು ಭಕ್ತರು ಯಾರಿದ್ದಾರೆ ಅವರಿಗೆ ನಾವು SDM multi speciality ಆಸ್ಪತ್ರೆಯ ಮುಖಾಂತರ ನಾವು ಉಚಿತ ಔಷಧ ಸೇವೆಯನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಹೋದ ವರ್ಷಕ್ಕಿಂತ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಇವತ್ತು ಈ ಕ್ಷಣ ನಿರೀಕ್ಷೆ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷವೂ ಕೂಡ ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ ಅತಿ ಹೆಚ್ಚು ಜನರು ನಮ್ಮಿಂದ ಉಚಿತ ಸೇವೆಯನ್ನ ತಗೋತಿದ್ದಾರೆ. ನಿನ್ನೆ ಮತ್ತೆ ಇವತ್ತು ತುಂಬಾ ಜನರಿದೆ. ಹೋದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಈ ವರ್ಷ ಸುಮಾರು ಒಂದು 10-15 ಸಾವಿರಕ್ಕಿಂತ ಜಾಸ್ತಿ ಜನ ದಿನದಲ್ಲಿ ಒಂದು 10ರಿಂದ 15 ಸಾವಿರ ಜನ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಮಾತ್ರ ಉಚಿತವಾಗಿ ಆರೋಗ್ಯ ಸೇವೆಗೆ ಇಲ್ಲಿ ಬರ್ತಾ ಇದ್ದಾರೆ. ನಿರಂತರ ಬೆಳಿಗ್ಗೆಯಿಂದ ನೀವು ಕಾಣಬಹುದು, ಇಲ್ಲಿ ನಿರಂತರವಾಗಿ ಬೆಳಿಗ್ಗೆಯಿಂದ ಕೂಡ ಯಾವುದೇ ಬಿಡು ಇಲ್ಲದೆ ಒಂದು ಕ್ಯೂ ನಿಂತ್ರೆ, ಜನಗಳು ಬಂದು ಕ್ಯೂ ನಿಂತ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ. ಇದೆಲ್ಲವೂ ಪೂಜ್ಯ ಕಾವಂದರಿಂದ ಅವರಿಗೆ ಸೇವೆ ಒದಗಿಸುವಂತ ಆಸೆ. ಇವರೆಲ್ಲರೂ ಬಹು ಬೇಗನೆ ಮಂಜುನಾಥ ಸ್ವಾಮಿ ಹತ್ರ ದರ್ಶನ ಆಗ್ಲಿ, ಯಾವುದೇ ತರದ ತೊಂದರೆ ಅವರಿಗೆ ಆಗದೇ ಇರಲಿ. ನಾವು ಏನು ಉಚಿತವಾಗಿ ಸೇವೆ ಮಾಡ್ತಿದ್ದೇವೆ ಅದೊಂದು ಕೇವಲ ಒಂದು ಕಣ ಮಾತ್ರ. ಬಟ್ ಅವರು ಸುಮಾರು 300, 350, 400 ಕಿಲೋಮೀಟರ್ಗಳಿಂದಲೂ ಕೂಡ ಸುಮಾರು 28-30 ದಿವಸದಿಂದ ಪಾದಯಾತ್ರೆಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಅವರುಗಳು ಬಂದು ಇಲ್ಲಿ ಅವರ ಕೈಕಾಲು ಅವರ ಒಂದು ಕತೆ ಹೇಳುವಾಗ ನಮಗೆ ತುಂಬಾ ಬೇಜಾರಾಗತ್ತೆ. ಈ ಬಿಸಿಲಿಗೆ ನಾವು ಇಲ್ಲಿ ಕೂತು ವರ್ಕ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಅಂಥದ್ರಲ್ಲಿ ಆ ಬಿಸಿಲಿಗೆ ಬರೇ ಕಾಲಲ್ಲಿ ಏನು ಚಪ್ಪಲಿ ಹಾಕದೆ ಅಷ್ಟು ದೂರದಿಂದ ಅವರು ಪಾದಯಾತ್ರಿಗಳು ಬರ್ತಾ ಇದ್ದಾರೆ. ಪಾಪ ಅವರ ಆಸೆ, ಅವರೇನು ಬೇಡಿಕೆಗಳಿದೆ ಆ ಮಂಜುನಾಥ ಸ್ವಾಮಿ ಅವರಿಂದ ಅದನ್ನ ಈಡೇರಿಸ್ಲಿ, ಅವರಿಗೆ ಯಾವುದೇ ತರ ತೊಂದರೆ ಆಗದೇ ಇರಲಿ. ನಮ್ಮ ಸೇವೆ ನಿರಂತರವಾಗಿ ಇದೆ. ಶಿವರಾತ್ರಿ ಭಾನುವಾರ ತನಕ ಇದೆ. ಭಾನುವಾರ ಮಧ್ಯಾಹ್ನ ತನಕನೂ ಚಾರ್ಮಾಡಿ ಇಲ್ಲಿ ನಾವು ಉಚಿತ ಆರೋಗ್ಯ ಸೇವೆಯನ್ನ ಕೊಡ್ತಾ ಇದ್ದೇವೆ. ಅದೇ ತರ ಧರ್ಮಸ್ಥಳದಲ್ಲೂ ಕೂಡ ಇದೆ, ಮುಂಡಜೆಯಲ್ಲಿ ಇದೆ, ಉಜಿರೆಯಲ್ಲಿ ಇದೆ, ಬೂಡ್ಜಾಲು, ಇಂಥ 6 ಪ್ಲೇಸ್ಗಳಲ್ಲಿ SDM multi speciality ಆಸ್ಪತ್ರೆಯ ತಜ್ಞ ವೈದ್ಯರು, ದಾದಿಯರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಎಲ್ಲರೂ ಕಡೆಯಿಂದ ನಾವು ಈ ಸೇವೆಯನ್ನ ಜನರಿಗೆ ನೀಡ್ತಾ ಇದ್ದೇವೆ. ನಾವು ಮೊನ್ನೆ ಇಲ್ಲಿ ತನಕ ಹೋದ ವರ್ಷ ಒಂದು 30-32 ಸಾವಿರ ಜನ ಇದ್ರೆ, ಈ ವರ್ಷ ನನ್ನ ಪ್ರಕಾರ ಒಂದು 10-15 ಸಾವಿರ ಜನ ಜಾಸ್ತಿ ತಗೋಬಹುದು ಉಚಿತ ಔಷಧ ಸೇವೆ. ಇಲ್ಲಿ ತನಕ ಸುಮಾರು ಒಂದು 8-9 ಸಾವಿರ ಜನರಿಗೆ ನಾವು ಆಲ್ರೆಡಿ ಔಷಧಿಯನ್ನ ಕೊಟ್ಟಿದ್ದೇವೆ. ಇನ್ನು ನಾಳೆ ತುಂಬಾ ಜನ, ಇವತ್ತು ಮಧ್ಯಾಹ್ನ ನಂತರ ಮಾತ್ರ ತುಂಬಾ ಹೆವಿ ಕ್ರೌಡ್ ಇರುತ್ತೆ. ಹೋದ ವರ್ಷ ನಾವು ಒಂದೇ ಶಿಫ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ, ಜನರಲ್ ಶಿಫ್ಟ್, ಮಾರ್ನಿಂಗ್ 8ರಿಂದ ನೈಟ್ 8 ಗಂಟೆ ತನಕ 12 ಗಂಟೆ ಸೇವೆಯನ್ನ ನಾವು ನೀಡಿದ್ದೆವು. ಈ ವರ್ಷ ಮಾತ್ರ ಸಂಜೆ ಹೊತ್ತಿಗೆ ಜನ ಜಾಸ್ತಿ ಬರೋ ಕಾರಣದಿಂದ ಪಾಪ ರಾತ್ರಿ ಹೊತ್ತಲ್ಲಿ ಈ ಘಾಟ್ ಸೆಕ್ಷನ್ ಇಂದ ಇಳಿತಾ ಬರ್ತಾರೆ, ಅವರಿಗೆ ಈ ಸೇವೆ 8 ಗಂಟೆ ನಂತರ ಸಿಗ್ತೇ ಇರ್ಲಿಲ್ಲ. ಬಟ್ ಈ ವರ್ಷ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀ ಜನಾರ್ದನ್ ಸರ್ ಅವರ ನೇತೃತ್ವದಲ್ಲಿ ನಾವು 2 ಶಿಫ್ಟ್ ಅನ್ನ ನಾವು ಮಾಡಿದ್ದೇವೆ. ಬೆಳಿಗ್ಗೆ 8ರಿಂದ ಸಂಜೆ 3 ಗಂಟೆ ತನಕ ಒಂದು ಶಿಫ್ಟ್ ಆದ್ರೆ, ಸಂಜೆ 3ರಿಂದ ರಾತ್ರಿ 10 ಗಂಟೆಗೆ ತನಕ ಇನ್ನೊಂದು ಶಿಫ್ಟ್ ಸಿಬ್ಬಂದಿಗಳು ನಿರಂತರವಾಗಿ ನಾವು ಔಷಧ ಸೇವೆಯನ್ನ ಮಾಡ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದರ ಆಶೀರ್ವಾದದಿಂದ ನಾವೊಂದು ಬರುವಂತಹ ಪಾದಯಾತ್ರಿಗಳಿಗೆ ಒಂದು ಉತ್ತಮ ರೀತಿಯಲ್ಲಿ ಉಚಿತ ಸೇವೆ ಮಾಡುವಂತಹ ಒಂದು ಭಾಗ್ಯವನ್ನು ಪೂಜ್ಯ ಕಾವಂದರು ನಮಗೆ ಒಂದು ಒದಗಿಸಿಕೊಟ್ಟಿದ್ದಾರೆ. ನಮ್ದೊಂದು ಸೌಭಾಗ್ಯ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ 200-300 ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರುವವರಿಗೆ ಆ ಒಂದು ಇಲ್ಲಿ ಅವರಿಗೆ ಮುಲಾಮ್ ಆಗ್ಲಿ, ಸ್ಪ್ರೇ ಆಗ್ಲಿ ಅಥವಾ ಮಾತ್ರೆ ಕೊಟ್ಟು ಸಣ್ಣ ಸೇವೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಪೂಜ್ಯ ಕಾವಂದರಿಗೆ ಇನ್ನೊಂದ್ಸಲ ನಾನು ನಮ್ಮ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಸಾಧಾರಣ ದಿನದಿಂದ 15,000 ರಿಂದ 20,000 ಜನರು ಈ ಒಂದೊಂದು ಬೂತಲ್ಲಿ ಸೇವೆ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ಈ ಬಿಸಿಲಲ್ಲಿ ಕೂಡ ಬಿಸಿಲು ಲೆಕ್ಕಿಸದೆ 200 ಕಿಲೋಮೀಟರ್ ಇಂದ ನಡ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಲ್ಲಿ ಕೂಡ ನಮ್ದು SDM ಆಸ್ಪತ್ರೆ ಕಡೆಯಿಂದ 5 ಕಡೆ ಈ ತರದ್ದೇ ಒಂದು ಪೆಂಡಲ್ ಹಾಕಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಟೋಟಲ್ ನಾವೊಂದು ದಿನಕ್ಕೆ ಟೋಟಲ್ ಒಂದು 20,000 ಜನರಿಗೆ ಒಂದು ಈ ತರ ಉಚಿತ ಸೇವೆ ನಮ್ಮ ಆಸ್ಪತ್ರೆ ಕಡೆಯಿಂದ ಕೊಡ್ತಾ ಇದ್ದೇವೆ. ಹಾಗಾಗಿ ಈ ಜನರಿಗೆ ಅಲ್ಲಿಂದ ಪಾಪ ಏನೋ ಕಷ್ಟ ಈಡೇರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಬಂದಿರ್ತಾರೆ. ಅವರಿಗೆ ಆ ಮಂಜುನಾಥ ಸ್ವಾಮಿ ಒಂದು ಅವ್ರು ಏನ್ ಇಷ್ಟಾರ್ಥ ಬೇಡ್ಕೊಂಡು ಬಂದಿಯಾರ ಅದನ್ನು ಅವರು ಮಂಜುನಾಥ ಸ್ವಾಮಿ ಕರುಣಿಸ್ಲಿ.
ಸರ್ ನಮಸ್ತೆ.
ನಮಸ್ತೆ.
ಈ ವರ್ಷ ವರ್ಷ ನೀವು ಕೊಡ್ತಾ ಇರೋದು ಎಳ್ನೀರು ಸೇವೆನಾ ನಿಮ್ಮದು ಹೇಗೆ?
ಹೌದು, ಇದು ಮೂರನೇ ಬಾರಿ. ಪ್ರತಿ ವರ್ಷ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ ಎಳ್ನೀರ್ದು. ಫಸ್ಟ್ ಮೊದಲನೇ ಬಾರಿ 2000, ಎರಡನೇ ಬಾರಿ 3000, ಈಗ 6000ಕ್ಕಿಂತ ಜಾಸ್ತಿ 6500 ಎಳ್ನೀರನ್ನ ವಿತರಿಸ್ತಾ ಇದ್ದೀವಿ.
ವರ್ಷ ವರ್ಷ ಕಳೆದ ವರ್ಷ ಎಷ್ಟು ವಿತರಣೆ ವಿತರಿಸಿದ್ರಿ?
3000 ವಿತರಿಸಿದ್ವಿ.
ಯಾವ ತಂಡ ನಿಮ್ದು, ಏನು ನಿಮ್ದು ಹಿನ್ನೆಲೆ ಹೇಳೋದಾದ್ರೆ?
ಶ್ರೀಯುತ ವಿನಯ್ ನಾಯ್ಡು ಅವರ ಸಾರಥ್ಯದಲ್ಲಿ MGM groups ವತಿಯಿಂದ ಪ್ರತಿ ವರ್ಷ ಶ್ರೀ ಸ್ವಾಮಿಯವರ ಶಿವರಾತ್ರಿ ಹಿಂದಿನ ದಿನದಂದು ಈ ರೀತಿ ಎಳ್ನೀರು ವಿತರಣೆ ಮಾಡ್ತಾ ಇರ್ತೀವಿ.
ಈಗ ಇಷ್ಟು ವರ್ಷದಲ್ಲಿ ಏನಕ್ಕೆ, ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ, ಯಾಕಂದ್ರೆ ಕೆಲವರಿಗೆ ಈ ಪಾದಯಾತ್ರೆ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿಯ ಏನು ದಯೆ ಇರುತ್ತೆ, ಅವರು ಆಶೀರ್ವಾದ ಇರುತ್ತೆ, ಚೆನ್ನಾಗಿರ್ತೀವಿ ಅನ್ನುವಂಥ ಉದ್ದೇಶ.
ಶ್ರೀ ಸ್ವಾಮಿಯವರ ಬಗ್ಗೆ ಇರೋ ಅಪಾರ ನಂಬಿಕೆಯಿಂದಲೇ ಪ್ರತಿ ವರ್ಷನೂ ಸ್ವಾಮಿಯವರಿಂದ ಒಳ್ಳೇದಾಗ್ತಾ ಇರೋದ್ರಿಂದಲೇ ಪ್ರತಿ ವರ್ಷನೂ ಎಳ್ನೀರು ಸೇವೆ ಮಾಡ್ಕೊತ ಬರ್ತಾ ಇದ್ದೀವಿ. ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಈಗ ನಿಮ್ಮ ತೋಟದಲ್ಲೇ ಬೆಳೆದು ಸೇಲ್ ಮಾಡ್ತಾ ಇದ್ರೆ ಹೇಗೆ
ಶ್ರೀಯುತ ವಿನಯ್ ನಾಯ್ಡು ಅಣ್ಣನವ್ರದ ತೋಟದಿಂದಲೇ ತಗೊಂಡು ಬಂದು ಕೊಡ್ತಾ ಇರೋದು, ವಿತರಿಸ್ತಾ ಇರೋದು.
ತಗೊಂಡ್ ಬಂದು?